siddaramaiah ನವರು
ನಾಗರ
ಇದೇ h d kumaraswamy ಇದೇ ಕನಕಪುರ ಕ್ಯಾನ್ವಾಸ್ ಬಂದಾಗ ಅಬ್ಬಬ್ಬ ಅಂದರೆ ನೀನು ಇಪ್ಪತ್ತೈದು ಸೀಟ್ ಬತ್ತೀಯ, ನಿಮ್ಮ ಅಪ್ಪನಾಣೆ ಮುಖ್ಯಮಂತ್ರಿ ಆಗಲ್ಲ ನೀನು ಅಂತ ಹೇಳ್ದಂಥ siddaramaiah ನವರು.
ಧಾರಾವಾಹಿ ನೋಡ್ತಾವ್ರೆ. ನಾಳೆ ಅದು ವಿಶೇಷ ನಮಗೆ ಇವತ್ತು ಹೇಳ್ದವನು ನಾನು ಒಬ್ಬರು ಹಾಕ್ಬೇಕು ಅಂತ, ನಿಂದು ಅಷ್ಟೊಂದು ಹಾಕ್ತೀನಿ ಅಂತ.
ಒಂದು ತಿಂಗಳು ಅವಧಿ ಇತ್ತು ಅಷ್ಟೇ. ನಿಮ್ಮ ಅಪ್ಪನಾಣೆ ನೀನು ಮುಖ್ಯಮಂತ್ರಿ ಆಗಲ್ಲ, ಕರ್ನಾಟಕದಲ್ಲಿ ಇಪ್ಪತ್ತೈದು ಸೀಟ್ ಮಾತ್ರ ಬರೋಕ್ಕೆ ಸಾಧ್ಯ, ನೀನು ಹೆಂಗೆ ಮುಖ್ಯಮಂತ್ರಿ ಆಯ್ತ್ಯಾ ಅಂತ ಕೇಳಿದ್ರು.
ನಾನು ಸ ನಾನು ಅವ್ರಿಗೆ ಮುಟ್ಟಿಂದ ಇಸ್ಕೊಂಬಂದೆ. ನೀ ಸೋಮವಾರ ಏ ಸೋಮವಾರ ಬಾರಿ ಅವ್ನು ಮಾಡಲಿ ಅಂದರೆ ಸಾಹೇಬ್ ತಗೋ ಇಬ್ಬರು ಹೋಗಬ್ಬ
ಇದೇ ಸರ್ಕಲಲ್ಲಿ ಫಲಿತಾಂಶ ಬಂದ ಮೇಲೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಮನೆ ಮುಂದೆ ಇದೇ siddaramaiah ನೀವೇ ಮುಖ್ಯಮಂತ್ರಿ ಅಂತ ಹೇಳಿದ್ರು.
ಕೇಳ್ತೀನಿ ಬಾ. ಎಲ್ಲಿಗೆ? ಹಾಂ ಸರಿ ಸರಿ ಬಾ, ಸೋಮವಾರ ಬಾ.
ಇವತ್ತು ಎರಡೂವರೆ ವರ್ಷ ಎರಡೂವರೆ ವರ್ಷ ಹೈಕಮಾಂಡು ತೀರ್ಮಾನ ಮಾಡಿದೆ. ಈಗ ಡಿ ಕೆ shivakumarಗೆ ಮುಖ್ಯಮಂತ್ರಿ ಸ್ಥಾನ ಕೊಡೋಕ್ಕೆ ಇವ್ರಿಗೇನು ಸಂಕಷ್ಟ, ಇವ್ರಿಗೇನು ನೋವು? ಈ ರಾಜ್ಯ ಸಂಪತ್ತು ಇವ್ರದಾ? ಡಿ ಕೆ shivakumar ನಲವತ್ತು ವರ್ಷ ರಾಜಕೀಯದಲ್ಲಿ ಈ ಇಡೀ ನಮ್ಮ ಕನಕಪುರ ಕ್ಷೇತ್ರನ, ಇಡೀ ರಾಜ್ಯನ ಏನು ಮಾಡಿದ್ದಾರೆ ಅಂದ್ ಅನ್ನೋದು ಇಡೀ ಕರ್ನಾಟಕ ಜನಕ್ಕೆ ಗೊತ್ತು. ಯಾಕೆ ಕೊಡಲ್ಲ ಡಿ ಕೆ shivakumarಗೆ ಮುಖ್ಯಮಂತ್ರಿ ಸ್ಥಾನ? ಇಡೀ ಕರ್ನಾಟಕಕ್ಕೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಡಿ ಕೆ ಸುರೇಶ್ರವ್ರು ಗೆದ್ರು, ನಿಮ್ಗೆ ನಾಚಿಕೆ ಆಗಲ್ವಾ? ಒಂದು ಸೀಟು ಗೌರವ ಉಳಿಸ್ತೋರು ಯಾರು? D K Suresh. ಇಡೀ ರಾಜ್ಯದಲ್ಲಿ ಎಂ ಪಿ ಸೀಟು ಎಷ್ಟು ಸೀಟಿದೆ? ಕನಕ ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶು ಒಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಒಂದು ಗೌರವನ ಕಾಪಾಡಿರುವಂಥ ಏಕೈಕ ವ್ಯಕ್ತಿ ಡಿ ಕೆ ಸುರೇಶ್ ಅಂತ ಎಲ್ಲಿ ಬೇಕಾದ್ರೆ ಹೇಳಬಲ್ಲೆ ನಾನು. ಇದಕ್ಕೆ ಯಾಕೆ siddaramaiah ಇದು ಇದು ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಅವರು ಯಾವುದೋ ಸೈಟು ಏನೋ ಕತೆ ಅದನ್ನು ವಾಪಸ್ ಮಾಡಲಿಲ್ವಾ? ಹಾಂ, ಇವತ್ತು ಒಬ್ಬ ಕನಕಪುರ ಕ್ಷೇತ್ರದ ಒಬ್ಬ ಒಕ್ಕಲಿಗ ಸಮುದಾಯದಲ್ಲಿ ಇರುವಂತಹ ಡಿ ಕೆ shivakumarಗೆ ನಲವತ್ತು ವರ್ಷದಿಂದ ಅವರಂತೂ ಆ ಪಕ್ಷದಿಂದ ಈ ಪಕ್ಷಕ್ಕೆ ಬರ್ತಾರೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಬರ್ತಾರೆ. ಇವರು ನಲವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಏಕೈಕವಾಗಿ ಒಂದು ಭದ್ರಕೋಟೆ ಮಾಡಿರುವಂಥ ವ್ಯಕ್ತಿ.
ಈಗ ನೀವೆಲ್ಲ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತಿದ್ದಾರೆ. ಈಗ ನೋಡಿ, ಡಿ ಕೆ ಅವರು ಸೈಲೆಂಟ್ ಆಗಿಬಿಟ್ಟಿದಾರಲ್ಲ, ಏನು ಮಾತಾಡ್ತಾನೆ ಇಲ್ಲ.
ಹಾಂ, ಯಾ ಅವರು ಏನು ಮಾಡಬೇಕು? ಜನ ಹಿಂದೆ ಒಂದ್ಸರಿ ಜನಸಂಧಾನ ಸಭೆ ಅಂತ ಮಾಡಿದ್ರು. ಇಡೀ ನಮ್ಮ ಕನಕಪುರ ಕ್ಷೇತ್ರ ಆಗ್ಬೋದು, ಇಡೀ ರಾಜ್ಯದ ಒಂದು ಅಭಿಪ್ರಾಯನ ಸಂದೇಶ ಹೊರಡಿಸ್ಬೇಕು ಒಂದು ಒಂದೆರಡು ಚಾನಲಲ್ಲಿ. ಡಿ ಕೆ shivakumarಗೆ ಮುಖ್ಯಮಂತ್ರಿ ಕೊಡುತ್ತರಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂತ ಒಂದು ಎರಡು ಚಾನಲಲ್ಲಿ ಆದೇಶ ಹೊರಡಿಸ್ಬೇಕು. ಆವಾಗ ಕರ್ನಾಟಕದಲ್ಲಿ ಎಷ್ಟು ಕೋ ಏಳು ಕೋಟಿ ಜನಸಂಖ್ಯೆ ಇದೆ, ಅದರಲ್ಲಿ ಡಿ ಕೆ shivakumarಗೆ ಎಷ್ಟು ಕೋಟಿ ಬರುತ್ತೆ ಹಂಗೆ ಆಯ್ಕೆ ಮಾಡಲಿ ಬೇಕಾರೆ. ಖಂಡಿತವಾಗಿಯೂ ಕರ್ನಾಟಕ ಜನ ಡಿ ಕೆ shivakumar ಆಗಬೇಕು ಮುಖ್ಯಮಂತ್ರಿ ಅಂತ ಹೇಳ್ತಾರೆ ಹೊರತು ಆಗಲ್ಲ ಅಂತ ಹೇಳಲ್ಲ.
ಈಗ ಅವ್ರಿಗಲ್ಲಿ ನೀವು ಜನರ ಸಪೋರ್ಟ್ ಇದೆ ಅಂತೀರಾ, ಅಲ್ಲಿ ನೋಡಿದ್ರೆ ಎಮ್ ಎಲ್ ಎ ಸಪೋರ್ಟೇ ಇಲ್ವಲ್ಲ ಡಿ ಕೆ ಅವರಿಗೆ.
ಹಾಂ, ಯಾಕಿಲ್ಲ ಎಮ್ ಎಲ್ ಎ ಸಪೋರ್ಟ್? ಈಗ siddaramaiah ಬಳಗ ಎಷ್ಟಿದೆ, ನಮ್ಮ ಡಿ ಕೆ ಬಳಗ ಎಷ್ಟಿದೆ, ಕೈಗೆತ್ತಿಸ್ಲಿ ವಿಧಾನಸೌಧದಲ್ಲಿ.
siddaramaiah ಅವರಿಗೆ ಇದ್ದಷ್ಟಿಲ್ಲ.
ಕೈ ಎತ್ತಿಸ್ಲಿ, d k shivakumar ಖಂಡಿತವಾಗಿ ಮುಖ್ಯಮಂತ್ರಿ ಆಯ್ತಾರೆ. ಅದು ಒಳಜಗಳ ಎಲ್ಲ ಒಳಗಡೆ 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 ಮಾಡ್ಕೊ, ಅದು ಎತ್ತಿಸ್ಲಿ, ಕೈ ಎತ್ತಿಸ್ಲಿ ವಿಧಾನಸೌಧದಲ್ಲಿ.
ಸಿದ್ದರಾಮ siddaramaiah ಹೇಳ್ತಾರೆ ನನಗೆ ಜಾಸ್ತಿ ಎಮ್ ಎಲ್ ಎಗಳ ಸಪೋರ್ಟ್ ಇರೋದು ಅಂತ.
ಯಡಿಯೂರಪ್ಪನ ಮಾಡಿದ್ರಲ್ಲ, ಯಡಿಯೂರಪ್ಪ ಇದೇ ಕುಮಾರಸ್ವಾಮಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂದ್ಬಿಟ್ಟು ಆವಾಗ ಯಡಿಯೂರಪ್ಪ ಅವರು ಬಹುಮತ ವಾಪಸ್ ತಗೊಂಡ್ರು. ಮತ್ತು ಕರ್ನಾಟಕ ಜನ ಅಧಿಕಾರಕ್ಕೆ ತಂದಿಲ್ವಾ? ಆ ಹಂಗೆ ಇದು ಅದೇ ಕತೆ ಆಗೋದು. ಅವತ್ತು d k shivakumar ಇಲ್ಲ ಅಂದಿದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗೋದಾ? ಹಾಂ, ಖಂಡಿತವಾಗೂ d k shivakumarಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ಮಳೆ ಬೆಳೆ ಸಂತುಷ್ಟಿ ಆಗುತ್ತೆ ಸರ್. ಇವಾಗೂ ಅಷ್ಟೇ, ಅವ್ರಿಗೆ ಕೊಟ್ಟೇ ಕೊಡಬೇಕು.
ನಿಮ್ಮ ಹೆಸರು?
ನನ್ನ ಹೆಸರು ಶಿವರುದ್ರಪ್ಪ ಹಾಲ್ನತ್ತ.